ಚಿಂತಾಮಣಿ ತಾಲೂಕಿನ ಮಸ್ತೇನಹಳ್ಳಿ ಗ್ರಾಮದಲ್ಲಿರುವಂತಹ ಮುರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಯೊಬ್ಬನಿಗೆ ಮತ್ತೋರ್ವ ವಿದ್ಯಾರ್ಥಿಗೆ ಕಲ್ಲಿನಿಂದ ಹೊಡೆದಿರುವಂತಹ ಪರಿಣಾಮ ಕಣ್ಣನ್ನೇ ಕಳೆದುಕೊಂಡಿದ್ದಾನೆ ಅನ್ನುವಂಥದ್ದು ವಿದ್ಯಾರ್ಥಿಯ ದೊಡ್ಡಪ್ಪ ಜಮೀರ್ ಪಾಷಾ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾನೆ. ಜಂಗಮಕೋಟೆ ಗ್ರಾಮದ ಅಜ್ವರ್ ಪಾಷಾ ಎಂಬುವರ ಮಗ ಸೈಯದ್ ಅರ್ಫಾನ್ 13 ವರ್ಷದ ಹುಡುಗ, ಒಂದು ಕಣ್ಣನ್ನ ಕಳೆದುಕೊಂಡಿರುವಂತಹ ವಿದ್ಯಾರ್ಥಿ ಅಂತ ಹೇಳಲಾಗ್ತಾ ಇದೆ. 8ನೇ ತರಗತಿಯ ವಿದ್ಯಾರ್ಥಿ. 2-3 ದಿನಗಳಿಂದ ತಮೀಮ್ ಅನ್ನುವಂಥವನು ಸೈಯದ್ ಅಫ್ರಾನ್ ಮೇಲೆ ವಿನಾಕಾರಣ ಗಲಾಟೆ ಮಾಡಿ ಹೊಡಿತಾ ಇದ್ದ. ಆಗಸ್ಟ್ 25ರಂದು ಶಾಲಾ ವಿದ್ಯಾರ್ಥಿ ನಿಲಯದ ಆವರಣದಲ್ಲಿರುವಂತಹ ಮರದ ಕೆಳಗಡೆ ಕೂತ್ಕೊಂಡಿದ್ದಾಗ ಯಾರೋ ಕರೆದಂತಾಗಿದೆ. ಹಿಂದೆ ತಿರುಗಿದಾಗ ಹಿಂಬದಿಯಿಂದ ತಮೀಮ್ ಕಲ್ಲಿನಿಂದ ಸೈಯದ್ ಅರ್ಫಾನ್ ಕಣ್ಣಿಗೆ ಹೊಡೆದಿರೋದಾಗಿ ತಿಳಿದು ಬಂದಿದೆ.